ಹಾಯ್ ಫ್ರೆಂಡ್ಸ್, ಕರ್ನಾಟಕ ಜನತೆಗೆ ಈ ನಿಮ್ಮ ಯೂಟ್ಯೂಬರ್ MASTERABHITELKAR ಮಾಡುವ ನಮಸ್ಕಾರಗಳು. ಹಿಂದಿನ ತರಗತಿಯಲ್ಲಿ ಭಾರತ ಸಂವಿಧಾ ಸಂವಿಧಾನದ ಪ್ರಮುಖ ಹುದ್ದೆಗಳ ವಯಸ್ಸಿನ ಬಗ್ಗೆ ತಿಳಿದುಕೊಂಡಿದ್ದೀವಿ. ಇವತ್ತಿನ ತರಗತಿಯಲ್ಲಿ ಭಾರತ ಸಂವಿಧಾನದ ಪ್ರಮುಖ ಹುದ್ದೆಗಳ ಅವಧಿ ಬಗ್ಗೆ ತಿಳಿದುಕೊಳ್ಳೋಣ. ರಾಷ್ಟ್ರಪತಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಪಾಲರು, ಪ್ರಧಾನಮಂತ್ರಿ, ಲೋಕಸಭೆಯ ಸದಸ್ಯರು, ರಾಜ್ಯಸಭೆಯ ಸದಸ್ಯರು, ಕರ್ನಾಟಕದ ಮುಖ್ಯಮಂತ್ರಿ, ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ. ಈ ಹುದ್ದೆಗಳ ಅಧಿಕಾರಾವಧಿ ಎಷ್ಟಿರುತ್ತೆ, ಇವರ ಅಧಿಕಾರಾವಧಿ ಎಷ್ಟಿರುತ್ತೆ ಅಂತ ನೋಡೋಣ. ರಾಷ್ಟ್ರಪತಿ, ಭಾರತ ರಾಷ್ಟ್ರಪತಿ ಇವರ ಅಧಿಕಾರಾವಧಿ ಐದು ವರ್ಷಗಳಿರುತ್ತೆ, ಹೌದಾ? ಉಪರಾಷ್ಟ್ರಪತಿ ಅಧಿಕಾರಾವಧಿ ಐದು ವರ್ಷ. ಭಾರತ ರಾಷ್ಟ್ರಪತಿ ಯಾರದಾರಪ್ಪ? ನಮ್ಮ ಪ್ರಸ್ತುತ ಭಾರತ ರಾಷ್ಟ್ರಪತಿ ಯಾರಂದ್ರ ದ್ರೌಪದಿ ಮುರ್ಮು. ಇವರ ಅಧಿಕಾರಾವಧಿ ಐದು ವರ್ಷ. ಉಪರಾಷ್ಟ್ರಪತಿ ಇವರ ಅಧಿಕಾರಾವಧಿ ಕೂಡ ಐದು ವರ್ಷ ಇರುತ್ತೆ. ರಾಜ್ಯಪಾಲರು, ನಮ್ಮ ರಾಜ್ಯದ ರಾಜ್ಯಪಾಲರು ಇವರ ಅಧಿಕಾರಾವಧಿ ಕೂಡ ಐದು ವರ್ಷ ಇರುತ್ತೆ. ಪ್ರಧಾನಮಂತ್ರಿ, ಭಾರತದ ಪ್ರಧಾನಮಂತ್ರಿ, ಪ್ರಸ್ತುತ ಭಾರತದ ಪ್ರಧಾನಮಂತ್ರಿ ಯಾರಾದ್ರಂದ್ರ ನರೇಂದ್ರ ಮೋದಿ. ಇವರ ಅಧಿಕಾರಾವಧಿ ಎಷ್ಟಿರುತ್ತಂದ್ರ ಐದು ವರ್ಷ ಇವರ ಅಧಿಕಾರಾವಧಿಯನ್ನು ಇರುತ್ತದೆ. ಹಾಗೂ ಲೋಕಸಭೆಯ ಸದಸ್ಯರ ಅಧಿಕಾರಾವಧಿ ಐದು ವರ್ಷ, ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ ಆರು ವರ್ಷ ಹಾಗೂ ಮುಖ್ಯಮಂತ್ರಿ ಇವರ ಅಧಿಕಾರಾವಧಿ ಐದು ವರ್ಷ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಪ್ರೆಸೆಂಟ್ ಪ್ರಸ್ತುತ ಯಾರದಾರಪ್ಪ ಅಂದ್ರೆ ಸಿದ್ದರಾಮಯ್ಯ. ಇವರ ಅಧಿಕಾರಾವಧಿ ಎಷ್ಟಿರುತ್ತಂದ್ರ ಐದು ವರ್ಷ. ವಿಧಾನಸಭಾ ಸದಸ್ಯರ ಅಧಿಕಾರಾವಧಿ ಐದು ವರ್ಷ, ವಿಧಾನ ಪರಿಷತ್ ಸದಸ್ಯರ ಅಧಿಕಾರಾವಧಿ ಆರು ವರ್ಷ ಹಾಗೂ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಅಧಿಕಾರಾವಧಿಗಳು ಐದು ವರ್ಷ ಅಧಿಕಾರಾವಧಿ ಇವರನ್ನು ಐದು ವರ್ಷ ಅಧಿಕಾರಿ ಇರುತ್ತದೆ. ಭಾರತ ಸಂವಿಧಾನದ ಪ್ರಮುಖ ಹುದ್ದೆಗಳ ಅಧಿಕಾರಾವಧಿಯನ್ನು ನಾವು ಇಷ್ಟೊತ್ತಿಗೆ ತಿಳಿದುಕೊಂಡಿದ್ದೀವಿ. Thank you, ಧನ್ಯವಾದಗಳು.